ಸಂಬಂಧಪಟ್ಟ ಕ್ಯಾಬಿನೆಟ್ ಡಿಸಿಷನ್ ಆದ್ಮೇಲೆ ಅಫಿಷಿಯಲಿ ಜೀವೋ ಇನ್ನೂ ಆಗ್ಲಿಲ್ಲ.
ಆಗಿದೆಯಲ್ಲ
ಒಳಾಡಳಿತ ಇಲಾಖೆ ಬರೀ ತುರ್ತು ಆದೇಶ ಮಾಡಿದ್ದಾರೆ. ಹೊಸ ಮಾರ್ಗಸೂಚಿ ಬರೋ ತನಕ ಇದನ್ನ ಫಾಲೋ ಮಾಡಿ ಅಂತ ಹೇಳಿದ್ದಾರೆ.
ಈ ಲೋಗೋ ಡೌನ್ ಮಾಡೋ,
ಹ್ಞೂ,
ಈ ಮಾರ್ಗಸೂಚಿ ಎಲ್ಲ ಯಾವಾಗ ಆಗ್ತದೆ?
ಹೇಳ್ತಾ ಇಲ್ಲ ನಾನು ಎಲ್ಲಿದೆ ನೋಡಲ್ಲಿ.
ಯಾಕಂದ್ರೆ ತುಂಬಾ ಜನ ಕನ್ಫ್ಯೂಷನ್ಸ್ ಇದೆ, ಪರ್ಮಿಷನ್ ಕೊಡ್ಬೇಕಾ ಬೇಡವಾ ಈ ತರದ್ದು.
ಅಲ್ಲ, ಅದರಲ್ಲಿ ಈಗಾಗಲೇ ಕ್ಲಾರಿಟಿ ಇದೆ, ಅದು ಇಲ್ಲ ಅಂತ ಅಲ್ಲ. ಇನ್ನೊಂದಷ್ಟು ಸ್ಪೆಸಿಫಿಕ್ ಆಗಿ ಹೇಳುವಂಥದ್ದನ್ನು ಡಿಪಾರ್ಟ್ಮೆಂಟ್ ಇಶ್ಯೂ ಮಾಡ್ತಾರೆ, ಅದರದ್ದೇನು ತೊಂದರೆ ಇಲ್ಲ. ಅದು ಆ ಆಧಾರದ ಮೇಲೆ ತೀರ್ಮಾನಗಳನ್ನು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು ತೊಗೋಬೇಕಾಗುತ್ತೆ, ಅದನ್ನು ತಗೊಳ್ತಾರೆ, ಅದಕ್ಕೆ ಫೆಸಿಲಿಟೇಟ್ ಮಾಡ್ತೀವಿ, ಅದೇನು ತೊಂದರೆ ಇಲ್ಲ.
ಇಲ್ಲ, ಈಗ ಪೈಪೋಟಿಗೆ ಬಿದ್ದವ್ರ ತರ ಅನುಮತಿಗಳು ಕೇಳಕ್ ಶುರು.
ಮೇಯ್ನ್ ಆಗಿ ಒನ್ ಲೈನ್ ಆಗಿ
ಈಗ ಚಿತ್ತಾಪುರದ ಉದಾಹರಣೆ ತಗೊಂಡ್ರೆ ಅವತ್ತು ಬೇರೆಯವರು ಕೂಡ ಅವತ್ತೇ ನಮ್ಗೆ ಕೊಡಿ ಅನ್ನುವಂತ ಡಿಮಾಂಡ್ ಗಳನ್ನ ಮಾಡ್ತಾ ಇದ್ದಾರೆ.
ಭೀಮ್ ಆರ್ಮಿ ಅವರು ಕೇಳ್ತಾ ಇದ್ದಾರೆ
ಇದು ಇಂಟೆನ್ಷನ್ ಅಲ್ಲಿ ಆಗ್ತಾ ಇದೆ, ಸಂಘರ್ಷ ಕಾರಣ ಆಗ್ತಾ ಇದೆ ಅಂತ.
ಎಲ್ಲ ಸಂಘರ್ಷ ಗೊತ್ತಿಲ್ಲ ನನಗೆ, ಆದರೆ ಅವರು ಅವರು ಕೇಳಿದ್ದಾರೆ, ಬೇರೆ ಬೇರೆ ಆರ್ಗನೈಸೇಷನ್ನು ಕೇಳಿದ್ದಾರೆ. ಅದು ಅದು ತೀರ್ಮಾನ ಸ್ಥಳೀಯವಾಗಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು ನಮ್ಮ ಏನು ಸರ್ಕಾರದ ಸುತ್ತೋಲೆ ಇದೆ ಅಥವಾ ಗೈಡ್ಲೈನ್ಸ್ ಇದೆ ಅದರ ಆಧಾರದ ಮೇಲೆ ತಗೋಬೇಕು, ತಗೊಳ್ತಾರೆ. ಅದು ಅದಕ್ಕೆ ನಾವು ಆ ಸುತ್ತೋಲೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಈಸಿ ಆಗಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ, ಇಲ್ಲೇ ಇದ್ದರೆ ಪ್ರತಿ ಸಾರಿನೂ ಕ್ಲಾರಿಫಿಕೇಷನ್ ಕೇಳ್ತಾ ಇರ್ತಾರೆ, ಅದು ಆಗೋದು ಬೇಡ, ಆ ಸುತ್ತೋಲೆ ಇಟ್ಕೊಂಡು ಅವ್ರು ತೀರ್ಮಾನ ತಗೊಳ್ಳಿ ಅಂತ ಹೇಳಿ ಮಾಡಿದ್ದೇವೆ.
ಆರ್ ಎಸ್ ಎಸ್ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಪದೇ ಪದೇ ಆರೋಪ ಬರ್ತಾ ಇದೆ. ಜೊತೆಗೆ ಆರ್ ಎಸ್ ಎಸ್ ಮಾತ್ರ ಇದು ಸಂಘರ್ಷ ಶುರು ಆಗ್ತಾ ಇದೆ, ಬೇರೆ ಯಾವ ಸಂಘಟನೆಗೂ ಸಂಘರ್ಷ ಮಾಡ್ಕೊಳ್ತಾ ಇಲ್ಲ.
ನೋಡಿ, ನಮ್ಮ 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 ಸುತ್ತೋಲೆ ಅಥವಾ ಆದೇಶನ ತಾವು ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಎಲ್ಲಾದರೂ ಅದೇ ಆರ್ ಎಸ್ ಎಸ್ದು ಶಬ್ದ ಬಂದಿದೆಯಾ? ಸುಮ್ಮನೆ ಅನವಶ್ಯಕವಾಗಿ R S S R S S R S ಎಸ್ಸಿಗೆ ಮಾಡಿದ್ದಾರೆ, ಆರ್ ಎಸ್ ಎಸ್ಸಿಗೆ ಮಾಡಿ, ನಾವು ಆರ್ ಎಸ್ ಎಸ್ಸಿಗೆ ಒಬ್ಬರಿಗೆ ಮಾಡಲಿಲ್ಲ, ಆರ್ ಎಸ್ ಎಸ್ಸನ್ನು ದೃಷ್ಟಿ ಇಟ್ಕೊಂಡೇ ಮಾಡಿಲ್ಲ ನಾವು. ಎಲ್ಲ ಇದು ಈ ಸಂಘರ್ಷ ನೀವು ಹೇಳಿದ್ರಲ್ಲ, ಈಗ ಬೇರೆ ಬೇರೆಯವರೆಲ್ಲ ಕೇಳ್ತಾರೆ, ಅದು ಸಂಘರ್ಷ ಆಗಬಾರ್ದು ಮತ್ತು ಪೀಸ್ಫುಲ್ಲಾಗಿ ಅಟ್ಮಾಸ್ಫಿಯರ್ ಇರಬೇಕು ಅಂತೇಳಿ ಯಾರಿಗೂ ಕೊಡೋದೇ ಬೇಡಪ್ಪ. ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಅಲ್ಲಿ ಇಟ್ಟಿರೋದೇ, ಶಾಲಾ ಕಾಲೇಜ್ ಇರೋದೇ ಬೇರೆ ಪರ್ಪಸ್ಸಿಗೆ, ಅಲ್ಲಿ ಮಕ್ಕಳು ಆಟ ಆಡೋದಕ್ಕೆ, ಅವ್ರ ಕಲ್ಚರಲ್ ಇವೆಂಟ್ಸ್ ಮಾಡ್ಕೊಳ್ಳೋದಕ್ಕೆ, ಅಥವಾ ಅವರೇನಾದರೂ ಬೇರೆ ಬೇರೆ ರೀತಿಯಲ್ಲಿ ಡ್ರಿಲ್ಗಳು ಮಾಡೋದಕ್ಕೆ, ಫಿಸಿಕಲ್ ಎಜುಕೇಷನ್ ಕೂಡ ಇರುತ್ತೆ, ಸ್ಪೋರ್ಟ್ಸ್ ಇರುತ್ತೆ, ಅದಕ್ಕೆಲ್ಲ ಅವರು ಉಪಯೋಗಿಸ್ಕೊಳ್ಳಿ ಅಂತೇಳಿ ಆ ಇದನ್ನು ನಾವು ಬ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದ್ದೇವೆ.
ಸರ್.
ಅದರಲ್ಲಿ ಒಬ್ಬರಿಗೆ ಮಾಡಿದರೆ, ಈಗ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಆದೇಶ ಹೊರಟು. ಯಾಕೆ ಹೊರಟು? ಅವರು ಇದೇ ಕಾರಣಕ್ಕೆ ಬೇರೆ ಬೇರೆಯವರಿಗೆಲ್ಲ ತೊಂದರೆ ಆಗಬಾರ್ದು ಅಂತಲೇ ಅವರು ಒಳ್ಳೆ ದೃಷ್ಟಿಯಿಂದಲೇ ಮಾಡಿರ್ಬೋದು. ಅದನ್ನೇ ನಾವು ರೀಟ್ರೇಟ್ ಮಾಡಿದ್ದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, Priyank Kharge ಅವರಿಗೆ ಬೆಂಗಾವಲು ಪಡೆ ಕೊಟ್ಟಿದ್ದೀರಾ ಸರ್?
R S S R S S ಗುರಿಯಾಗಿಸ್ಕೊಂಡು ಮಾಡದೇ ಇದ್ರು ಕೂಡ, ಆರ್ ಎಸ್ ಎಸ್ ಗುರಿಯಾಗಿಸ್ಕೊಂಡು ಮಾಡದೇ ಇದ್ರು ಕೂಡ ವಿಚಾರ ಶುರುವಾಗಿದ್ದೇ ಆರ್ ಎಸ್ ಎಸ್ ನ
ಯೂಸ್ ಮಾಡ್ತಿದ್ದಾರೆ.
ಇಲ್ಲ, ಯಾವುದಾದ್ರೂ ಒಂದು ಸಮಸ್ಯೆ ಬಂದಾಗ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕಲ್ವಾ?
ಕಾರಣದಿಂದಾಗಿ. ಪತ್ರ ಬರ್ದಿದ್ದು ಕೂಡ ಅದೇ ವಿಚಾರನ.
ಯಾವ್ದಾರ ಒಂದು ಸಮಸ್ಯೆ ಬಂದರೆ ಆ ಸಮಸ್ಯೆಗೆ ಉತ್ತರ ಕಂಡುಹಿಡಿಬೇಕಲ್ವಾ? ಅದಕ್ಕೆ ಸರ್ಕಾರ ಇರೋದು. ಈಗ ಸಮಸ್ಯೆ ಬಂತು, ಆರ್ ಎಸ್ ಎಸ್ ದೃಷ್ಟಿಯಿಂದನೇ ಬಂತು ಅಂತ ಇಟ್ಕೊಳ್ಳೋಣ. ಆ ಸಮಸ್ಯೆ ಬಂದಾಗ ಸಂಘರ್ಷಕ್ಕೆ ನಾವು ಅವಕಾಶ ಮಾಡಿಕೊಡದೆ ಪೀಸ್ಫುಲ್ಲಾಗಿ ಆಗಲಿ ಅಂತೇಳಿ ನಾವು ಮಾಡಿದ್ವಿ.
ಸರ್, ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಗಾವಲು ಪಡೆಯನ್ನು ಹೆಚ್ಚಳ ಮಾಡಲಾಗಿದೆ ಸರ್ ನಿಮ್ಮ ಇಲಾಖೆಯಿಂದ ಭದ್ರತೆ?
ಅವರಿಗೆ ಎಲ್ಲ ಕರೆಗಳು ಬರ್ತಾಯಿತ್ತು, ಆಮೇಲೆ ಎಲ್ಲ ಥ್ರೆಟ್ನಿಂಗ್ ಇದು ಬರ್ತಾಯಿತ್ತು ಅಂತ ಹೇಳಿ ಅವರು ಹೇಳಿದಾಗ ಅವರಿಗೆ ನ್ಯಾಚುರಲಿ ಕೊಡಬೇಕಾಗ್ತದಲ್ಲ. ಒಬ್ಬ ಸಚಿವರಿಗೆ, ಒಬ್ಬ ಕ್ಯಾಬಿನೆಟ್ ದರ್ಜೆ ಸಚಿವರಿಗೆ ನಾವು ಅಷ್ಟು ರಕ್ಷಣೆ ಕೊಡಲಿಲ್ಲ ಅಂತ ಹೇಳಿದರೆ ಸರ್ಕಾರ ಇದ್ದು ಏನು ಪ್ರಯೋಜನ?
ಸರ್, ಹಾಗೆ ಬೆಂಗಳೂರು ಹೊರವಲಯದಲ್ಲಿ ಗ್ಯಾಂಗ್ ರೇಪ್ ಆಗಿದೆ. ಅಂದರೆ ಗ್ಯಾಂಗ್ ರೇಪ್ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಇದು.
ಅಲ್ಲ, ಈಗಾಗಲೇ ಅವ್ರನ್ನ ಇಮಿಡಿಯೇಟ್ ಅರೆಸ್ಟ್ ಮಾಡಿದ್ದಾರೆ.
ಹೌದು ಸರ್.
ಇಬ್ಬರು ನಾಲ್ಕು ಜನ ಅರೆಸ್ಟ್ ಮಾಡಿದ್ದಾರೆ, ಇನ್ನೂ ಇಬ್ಬರನ್ನ ಹುಡುಕ್ತಾ ಇದ್ದಾರೆ. ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕೋ ತಗೊಳ್ತೇವೆ. ಕಾನೂನು ಶಿಕ್ಷೆ ಕೊಡೋದು ನಾವಲ್ಲಲ್ಲ, ಶಿಕ್ಷೆ ಕೊಡೋದು ಕೋರ್ಟ್ನಲ್ಲಿ ಕೊಡಬೇಕು. ಅದನ್ನು ಯಾವ ರೀತಿ ನಾವು ಪ್ರೆಸೆಂಟ್ ಮಾಡಬೇಕು ವಿತ್ the evidences, ಅದನ್ನು ಇಲಾಖೆಯವರು ಮಾಡ್ತಾರೆ.
ಸರ್, ಯತೀಂದ್ರ
ನಿನ್ನೆ ಯತೀಂದ್ರ ಅವರು ಸರ್ ಹೇಳಿ ಹೇಳಿಕೆ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯ ನಂತರ ಉತ್ತರಾಧಿಕಾರಿ ಅಂತ ಘೋಷಣೆ ಬೇಡ
ಅನ್ನುವ ಅರ್ಥದಲ್ಲಿ ಮಾತಾಡಿದ್ದಾರೆ ಸರ್.
ವೈಚಾರಿಕ ಮತ್ತು
ಬೇಡ ಮಾಡಿದ್ದಾರೆ.
ಅಹಿಂದ ಲೀಡ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಸರ್.
ಪ್ರಗತಿಪರ ನಾಯಕತ್ವವನ್ನ ವಹಿಸ್ ನಿಭಾಯಿಸುವಂತವ್ರು ಸತೀಶ್.
ಅಲ್ಲ, ಉತ್ತರಾಧಿಕಾರಿ ಅಂತ ಹೇಳಿದ್ದಾರೆ
ಅಹಿಂದ ಲೀಡ್ ಮಾಡ್ತಾರೆ ಅಂತ ಸರ್. ಸಿದ್ದರಾಮಯ್ಯ ಅವ್ರಿಗೆ
ಅಹಿಂದ
ಪಕ್ಷದ ತತ್ವ ಸಿದ್ಧಾಂತಗಳನ್ನ
ವಯಸ್ಸಾಯ್ತು, ಆ ನಂತರ ಅವ್ರು ಲೀಡ್ ಮಾಡ್ತಾರೆ ಅಂತ.
Lead as ideal
ಅವರು,
ವೈಚಾರಿಕ ಪ್ರ
model ಅಂತ ಹೇಳಿದ್ದಾರೆ ಸರ್.
ಸೈದ್ಧಾಂತಿಕವಾಗಿ ಹೇಳಿದ್ದಾರೆ.
ಅಲ್ಲ ತಾವೆಲ್ಲ
ಹೌದು, ಸೈದ್ಧಾಂತಿಕ
ಸೈದ್ಧಾಂತಿಕವಾಗಿ ಆ ದಾರಿಯಲ್ಲೇ ಹೋಗ್ತಾರೆ ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿ.
ಮುಂದುವರಿಸ್ಬೇಕು ಅಂತ ಹೇಳಿ.
ಯಾಕೆಂದರೆ ಅವ್ರ ಹಿಂದೆ ತಮಗೆ ಜ್ಞಾಪಕ ಇದೆಯಾ ಇಲ್ಲ ಗೊತ್ತಿಲ್ಲ, ಅಹಿಂದ ಪ್ರಾರಂಭ ಮಾಡಿದಾಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಭಾಳ ಮುಖ್ಯವಾದ ಪಾತ್ರ ವಹಿಸಿದ್ರು. ಆ ಇದರ ಹಿನ್ನೆಲೆ ಮೇಲೆ ಅವರು ಹೇಳಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ತಪ್ಪಿದ್ಯಾ?
ಅಲ್ಲ ತಾವೆಲ್ಲ ಇರ್ಬೇಕಾದ್ರೆ,
ಸಿದ್ದರಾಮಯ್ಯನ ನಂತರ ಅವರೇ ಅನ್ನೋ
ಆ
ಅಲ್ಲ ಸರ್ ತಾವೆಲ್ಲ ಸೀನಿಯರ್ ಲೀಡರ್ ಇರ್ಬೇಕಾದ್ರೆ ಅವ್ರು ಹೆಂಗೆ ಇದ್ ಮಾಡ್ತಾರೆ ಅನ್ನೋದು ತಮ್ಮ
ತರದಲ್ಲಿ ಚರ್ಚೆ ಆಗ್ತಾ ಇದೆ ಸರ್. ಸಿದ್ದರಾಮಯ್ಯನವ್ರ ನಂತರ ಸತೀಶ್ ಜಾರಕಿಹೊಳಿ
ಅಲ್ಲ, ಈಗ
ಈಗ
ಅನ್ನೋ ತರದಲ್ಲಿ ಶುರುವಾಗಿದೆ.
ಈಗ ಈಗ ನನಗೆ ಅನಿಸೋದು ಅದು ಲೀಡರ್ಶಿಪ್ಪಿನ ಲೆಕ್ಕದಲ್ಲಿ ಮಾತಾಡಿಲ್ಲ ಅವರು.
ಅಹಿಂದ ವರ್ಗದಲ್ಲಿ ಚರ್ಚೆ ಸರ್.
ಅವ್ರು ಮಾತಾಡಿದ್ದು ಸರ್ಕಾರದ ಪಕ್ಷದ ಬದ್ಧತೆ ಬಗ್ಗೆ, ಸಮಾಜದ ಬದ್ಧತೆ ಬಗ್ಗೆ ಮಾತಾಡಿದ್ದಾರೆ.
ಅದೇ ಮತ್ತೆ
ಸ್ವಾಭಾವಿಕವಾಗಿ ಸತೀಶ್ ಜಾರಕಿಹೊಳಿ ಅವರು ಹಿಂದೆ ಅಹಿಂದ ವರ್ಗದ ಆರ್ಗನೈಸೇಷನಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಅವರಿಗೆ ಆ ಬದ್ಧತೆ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ.
ಸುಮ್ಮನೆ ಇಟ್ಕೋತೀನಿ.
ತಪ್ಪೇನಿಲ್ಲ.
ಮತ್
Thank you.
ಅಲ್ಲ ಸರ್, ಇನ್ನೊಂದು ಸಿ ಎಂ ಸ್ಥಾನದ ವಿಚಾರಕ್ಕೆ ಸಾಕಷ್ಟು ವಿಶ್ಲೇಷಣೆಗಳು ಬರ್ತಾ ಇದೆ ಸರ್ ಅವರು ಹೇಳಿದ
ಮತ್ತೆ ಸಿ ಎಂ ಕ್ಲೈಮ್ ಮಾಡ್ತೀನಿ ಅಂತ ಹೇಳಿದಾರೆ ಸರ್.
ಎಲ್ಲೂ ಎಲ್ಲೂ ಬರ್ತಾ ಇಲ್ಲ.
ನಂತರ.
ಅಲ್ಲ, ಸತೀಶ್ ಜಾರಕಿಹೊಳಿ.
ನೀವು ನೀವೇ ಹೇಳ್ತೀರಪ್ಪ, ಎಲ್ಲಿ ಯಾರು ಹೇಳಿದ್ದಾರೆ ಹೇಳಿ ನೋಡೋಣ.
ಇಲ್ಲ ಸರ್, ಇವತ್ತು ಮಾತಾಡಿದ್ದಾರೆ, ಇಪ್ಪತ್ತೆಂಟಕ್ಕೆ ಮತ್ತೆ ಕ್ಲೈಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಇವತ್ತು ಸತೀಶ್ ಜಾರಕಿಹೊಳಿ ಮಾತಾಡಿದ್ದಾರೆ ಸರ್.
ಈಗ ಬೇರೆ ಬೇರೆಯವ್ರದ್ದೆಲ್ಲ ಕ್ಲಾರಿಫಿಕೇಶನ್ ಕೇಳ್ತೀರಾ, ಅವ್ರು ಹಂಗಂದ್ರು ಹಿಂಗಂದ್ರು ಅಂತ. ಯಾರಾದರೂ ಮುಖ್ಯಮಂತ್ರಿಗಳಿಗೆ ಇವತ್ತು ಮಾತಾಡಿದಾರಾ ಹೇಳಿ ಅವ್ರಿಗೆ ಏನನ್ನ ಹೇಳಿದ್ರೆ
ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಮಾತಾಡಿದ್ದಾರೆ ಸರ್,
ಅಲ್ಲ, ಇವಾಗ
ಏನಂತ?
ಮತ್ತೊಮ್ಮೆ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ತೀನಿ ನಾನು ಅಂತ ಹೇಳ್ಕೊಂಡಿದ್ರು.
ಅದು ಮುಂದೆ ಇಪ್ಪತ್ತೆಂಟು ಎಷ್ಟು ದೂರ ಇದೆ ಅಂದರೆ ಇನ್ನು
ಹಾಂ ಸರ್.
ಇನ್ನು ಎರಡು ಸರ್, ಈಗ
ನಾವು ಈಗಿಂದ ಮಾತಾಡ್ಬೇಕಲ್ವಾ?
ಯಾ
ಅಧಿಕಾರ ಅಧಿಕಾರ
ಈ ಅವಧಿಯಲ್ಲಿ ರೇಸಲ್ಲಿ ತಮ್ಮ ಹೆಸರು ಇದೆಯಲ್ಲ
ಸುಮ್ಮನೆ
ಸೂತ್ರದ ಅಡಿ ಸಿ ಎಂ ಬದಲಾವಣೆ
ಸರ್?
ಅಲ್ಲಲ್ಲ,
ಆಗುತ್ತಾ ಸರ್? ಅಧಿಕಾರದ ಹಂಚಿಕೆ
ಒಂದು ನೂರು ಕ್ಲಾರಿಫಿಕೇಶನ್ ಕೊಟ್ಟಿದಾರಪ್ಪ ಎಲ್ಲರೂ, ಪದೇ ಪದೇ ಅದನ್ನೇ ಹೇಳಿದ್ರೆ ಏನು?
ಅಲ್ಲ ಸರ್, ಅಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ರೇಸಲ್ಲಿ ನಿಮ್ಮ ಹೆಸರು ಪದೇ ಪದೇ
ಸುಮ್ಮನೆ ಕರ್ತಿ, ನಾನು ಇಟ್ಕೊಂಡಿದ್ದೀನಿ ಕಾಣಿಸುತ್ತೆ ನಿಂದು,
ಬರ್ತಾ ಇದೆ ಸರ್.
ಮುನ್ನೆಲೆಗೆ ಬರ್ತಾ ಇದೆ ಸರ್.
ನೋಡಿ, ರೇಸ್ ಯಾವುದಾದ್ರೂ ರೇಸ್ ಇರಲಿ, ತೀರ್ಮಾನ ಆಗದೆ ಯಾರ್ದು?
ಅಷ್ಟು ಅಗಲ ಐತೆ. ಹಾಂ ಬೇಡ, ಇನ್ನು ಕೈ ನೋವಾಗುತ್ತೆ.
ಅಲ್ಟಿಮೇಟ್ಲಿ ಹೈಕಮಾಂಡ್ನವರು ಮತ್ತು ಸಿ ಎಲ್ ಪಿಯಲ್ಲಿ ತೀರ್ ಸಿ ನೋಡಿ ಸಿ ಎಲ್ ಪಿನಲ್ಲಿ ಆ ಸಂದರ್ಭ ಬಂದಾಗ ಸಿ ಎಲ್ ಪಿ ಕರೀತಾರೆ, ಸಿ ಎಲ್ ಪಿಯಲ್ಲಿ ಎಮ್ ಎಲ್ ಎಗಳು ಒಪಿನಿಯನ್ ತಗೊಳ್ತಾರೆ, ಆಮೇಲೆ ಹೈಕಮಾಂಡಿಂದ ಅಬ್ಸರ್ವರ್ಸ್ ಬಂದಿರ್ತಾರೆ, ಅವರು ಡೆಲ್ಲಿಗೆ ರಿಪೋರ್ಟ್ ಮಾಡ್ತಾರೆ ಹೆಡ್ ಕ್ವಾರ್ಟರ್ಸ್ಗೆ.
ನೀವು ಡಿ ಸಿ ಎಂ ಆಗಿದ್ದರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದವರು, ಹಿರಿಯರಿದ್ದೀರಿ.
ಅವ್ರು ಅಲ್ಲಿ ಏನು ತೀರ್ಮಾನ ತಗೊಳ್ತಾರೆ ಅದು ಅದು ಆ ಸಂದರ್ಭದಲ್ಲಿ ಅದನ್ನು ಅನೌನ್ಸ್ ಮಾಡಿ ಇವರೇ ಸಿ ಎಲ್ ಪಿ ನಾಯಕರು ಅಂತ ಅನೌನ್ಸ್ ಮಾಡಿ ಅಬ್ಸರ್ವರ್ಸ್ ಹೋಗ್ತಾರಪ್ಪ. ಇದು ಪದ್ಧತಿ ನಮ್ಮದು. ಅದನ್ನೇನಾರು ಶಾರ್ಟ್ ಕಟ್ ಮಾಡೋದು ಗೊತ್ತಿಲ್ಲ ನನಗೆ.
ಓಕೆ,
ಯಾಕಂದ್ರೆ ಆಗಾಗ ನೀವು ಮಹದೇವಪ್ಪ ಅವರು, ಸತೀಶ್ ಜಾರಕಿಹೊಳಿ ಅವರು ಸೇರ್ತಾ ಇರ್ತಿರ್ತೀವಿ ಸರ್.
ಒಳ್ಳೆ ಕತೆ ಆಯ್ತಲ್ರಿ, ಮನೆಯಲ್ಲಿ ಕಾಫಿ ಕುಡಿಯೋಕ್ಕೂ ಸೇರಬಾರ್ದು, ಊಟಕ್ಕೂ ಸೇರಬಾರ್ದು, ನಿಮ್ದು ಒಳ್ಳೆ ಕಾಟ ಆಯ್ತಪ್ಪ ನನಗೆ. ಹಾಂ,
ಸರ್, ನಿಮ್ಮ ಬೆಟ್ಟಿಂಗ್ ವಿಚಾರ ಸಾಕಷ್ಟು ಟೀಕೆ ಬರ್ತಾ ಇದೆ ಸರ್.
ಏ ಅಲ್ಲ ರೀ, ನಾವಲ್ಲಿ ಮೂವತ್ತ ಒಂದು ಜಿಲ್ಲೆಯಿಂದ ಮಕ್ಕಳು ಬಂದಿದ್ದಾರೆ, ಎಂಟುನೂರು ಜನ ಮಕ್ಕಳು ಬಂದಿದ್ದಾರೆ.
ತಮಾಷೆ.
ಕಬಡ್ಡಿನ ನಾವು ಹೋಸ್ಟ್ ಮಾಡಿದ್ವಿ, ಜೂನಿಯರ್ ಕಾಲೇಜ್ ಲೆವೆಲ್ಲಿನ ಟೂರ್ನಮೆಂಟ್ ಅದು ನಾವೇ ಹೋಸ್ಟ್ ಮಾಡಿದ್ವಿ ತುಮಕೂರಲ್ಲಿ. ಫೈನಲ್ಸ್ ಇತ್ತು, ನನಗೆ ಪ್ರೈಸ್ ಕೊಡಬೇಕು ಡಿಸ್ಟ್ರಿಬ್ಯೂಷನ್ನಿಗೆ, ಕರೆದ್ರು, ಹೋಗಿದ್ದೆ. ಅಲ್ಲಿ ಕೂತ್ಕೊಂಡು ಫೈನಲ್ಸಲ್ಲಿ ಮಾತಾಡುವಾಗ D C, S P, C E O, ಇತರೆ ಅಧಿಕಾರಿಗಳೆಲ್ಲರೂ ಇದ್ದರು, ಬೇರೆ ಬೇರೆಯವರೆಲ್ಲ ಇದ್ದರು. ಅಲ್ಲಿ ಯಾರು ಗೆದ್ದಿದ್ದಾರೆ ನೋಡೋಣ ಹೇಳಿ ನೋಡೋಣ ಅಂತ ಮತ್ತು ಮಾತಾಡ್ತಿದ್ರು ಅವರೇ. ಅವ್ರು ಮಾತಾಡ್ತಾರೆ, ನಾನು ಅಂದೆ ಹೌದು ಇವ್ರು ಗೆದ್ದಿಬೋದು ಇವ್ರು ಗೆದ್ದಿಬೋದು ಅಂತ. ಅದಾದಮೇಲೆ ಅವ್ರಿಗೆ ನೋಡ್ರಿ ನಾವು ಇವ್ರು ಗೆದ್ದಿ ಅಂತಾರೆ ಹೇಳಲಿಲ್ವ ನಾವು ಅಂತ ಆ ಥರ ತಮಾಷೆ ಮಾತಾಡ್ಕೊಂಡು ಬಂದ್ವಿ ನಾವು. ಯಾರೋ ಬೆಟ್ಟಿಂಗು ಏನೋ, ನನಗೆ ಅಷ್ಟು ಬುದ್ಧಿ ಇಲ್ವಾ? ನಾನು ಒಬ್ಬ ಗೃಹ ಸಚಿವನಾಗಿ ಬೆಟ್ಟಿಂಗ್ ಮಾಡುವಂಥ ಮಟ್ಟಕ್ಕೆ ಹೋಗ್ತೀನಿ ಅನ್ನೋ ಪರಿ ಕನಿಷ್ಠ ಜ್ಞಾನ ನನಗೆ ಇಲ್ಲ ಅಂದರೆ ಏನು ಹೇಳೋದು? ಸುಮ್ಮನೆ ಅದನ್ನು ಅನವಶ್ಯಕವಾಗಿ ಬೇಡವಾದ ರೀತಿಯಲ್ಲಿ ಅದನ್ನೆಲ್ಲ ಮೀಡಿಯಾದಲ್ಲಿ ಬಿಟ್ಟು ಅದೆಲ್ಲ ಮಾಡ್ತಿದ್ದಾರೆ.
socialmedia
ಸಂತೋಷ ಅವ್ರಿಗೆ, ಸಂ ಅವ್ರಿಗೆ ಖುಷಿ ಆದರೆ ಮಾಡಲಿ, ತೊಂದರೆ ಇಲ್ಲ. ಬಟ್ ಅದು ಯಾವುದು ಬೆಟ್ಟಿಂಗ್ ಅಲ್ಲ, ನಾನು ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ, ಬೆಟ್ಟಿಂಗ್ ಅಲ್ಲ. I am a true sportsman ಕೂಡ. ನಾನು ಸ್ಪೋರ್ಟ್ಸ್ ಪರ್ಸನ್ ಆಗಿ ಮತ್ತು ಗೃಹ ಸಚಿವನಾಗಿ ಬೆಟ್ಟಿಂಗ್ ಮಾಡ್ತೀನಿ ಅನ್ನೋ ಅಷ್ಟು ಕನಿಷ್ಠ ಜ್ಞಾನ ನನಗಿಲ್ಲ ಅಂತಂದರೆ ಅದಕ್ಕಿಂತ ಇನ್ಯಾವುದೂ ತಪ್ಪುದು ಇಲ್ಲಪ್ಪ.
ಸರ್, ಯಾಕೋ ರಾಜಣ್ಣ ಅವರು ಮತ್ತೆ ಕೇಳ್ತಾ ಇದಾರಲ್ಲ ಸರ್, ಮೊನ್ನೆ ಇಲ್ಲ ಆರ್ ಎಸ್ ಎಸ್ ವಿಚಾರ ಅಂತ ಬಂದಾಗ ಈ ಮುಸ್ಲಿಂ ರೋಡಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಅವರು ಕೂಡ ಪರ್ಮಿಷನ್ ತಗೊಂಡ್ಬಿಡ್ತಾರ ಅನ್ನುವಂಥ ಮಾತುಗಳನ್ನೆಲ್ಲವೂ ಕೂಡ ಮಾತಾಡಿದ್ದಾರೆ ಸರ್.
ಏನು ನಾನು ಅದನ್ನು ಗಮನಿಸಿದ್ದೀನಿ, ನಾನು ನಾನು ಗ ಗಮನಿಸಿದ್ದೀನಿ.
ತಮಗೂ ಸಲಹೆ ಕೊಟ್ಟಿದ್ದಾರೆ ಸರ್. ತಮಗೂ ಸಲಹೆ ಕೊಟ್ಟಿದ್ದಾರೆ ಸರ್, ಬೇರೆ ಕ್ಷೇತ್ರದಿಂದ ರಿಸರ್ವ್ ಕ್ಷೇತ್ರದಿಂದ.
ಹೌದು, ಭಾಳ ಎಲ್ಲ ಭಾಳ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ.
ಜನರಲ್ ಕ್ಷೇತ್ರದಲ್ಲಿ.
ಯಾಕೆಂದರೆ ಅವರು ಎಂಬತ್ನಾಲ್ಕರಲ್ಲಿ, if I remember correctly, K H Ranganath ಅವರು ಚಿತ್ರದುರ್ಗದಲ್ಲಿ ಜನರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಂತರು. ಅವರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಲ್ಲಬೇಕು ಅನ್ನೋದು ಸಮ ಸ್ವಾಭಾವಿಕವಾಗಿ ಒಬ್ಬ ಶೆಡ್ಯೂಲ್ ಕಾಸ್ಟು ಲೀಡರ್ ಆಗಿ. ಆದರೆ ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಂತು ಪಾರ್ಲಿಮೆಂಟಲ್ಲಿ ಗೆದ್ದರು. ಈಗ ರಾಜಣ್ಣ ಅವರು ಮಧುಗಿರಿ ಕ್ಷೇತ್ರ ಜನರಲ್ ಆಯಿತು, ನಾನೇ ಇಪ್ಪತ್ತು ವರ್ಷ ನಾನೇ ಪ್ರತಿನಿಧಿಸ್ತಿದ್ದೆ, ಜನರಲ್ ಆಯಿತು. ನಾನು ಪಕ್ಕದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗೆ ಕೊರಟಗೆರೆಗೆ ಬಂದೆ. ರಾಜಣ್ಣ ಅವರು ಅಲ್ಲಿಗೆ ಕೇಳಿದ್ರು, ಮಧುಗಿರಿಗೆ ಜನರಲ್ ಆಯ್ತಲ್ಲ, ಅವರು ಎಸ್ ಟಿ ಸಮುದಾಯ ಆದರೂ ಕೂಡ ಅವರು ಜನರಲಕ್ಕೆ ಕೇಳಿದರು, ಟಿಕೆಟ್ ಕೊಟ್ಟದ್ದು ಪಕ್ಷ, ಗೆದ್ದರು.
ಈಗ ನನಗೆ ಅವರು ಸಲಹೆ ಕೊಟ್ಟಿದ್ದಾರೆ, ಅದೇ ಥರ ನೀವು ಮಾಡಿ, ಸೊ that ಇನ್ನೊಂದು ಸೀಟು ಬಂದರೆ ಶೆಡ್ಯೂಲ್ ಕಾಸ್ಟ್ ಸೀಟಿಗೆ ಬಿಟ್ಕೊಟ್ರು ಅವರು ಗೆದ್ದು ನೀವು ಗೆದ್ದರೆ ಇನ್ನೊಂದು ಶೆಡ್ಯೂಲ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಆ ಉದ್ದೇಶದಲ್ಲೇ ಹೇಳಿದ್ದಾರೆ. ಆಗ್ಬೋದು, ನನಗೆ ಮಧುಗಿರಿಗೆ ವಾಪಸ್ ಹೋಗೋದಕ್ಕೂ ಅವಕಾಶ ಇದೆ ನನಗೆ, ಅದರಿಂದ ಅಲ್ವಾ ಮಧುಗಿರಿಗೆ ಎಲ್ಲ ಅಪೇಕ್ಷೆ ಪಡ್ತಾರೆ ಮಧುಗಿರಿಗೆ ಬನ್ನಿ ಅಂತ.
ಹೌದು
ಪ್ರತಿಸ್ಪರ್ಧಿಗಳಾಗ್ಬಿಡ್ತೀರಾ ಸರ್?
ಆ ಏನಿಲ್ಲ ರೀ, ಆ ಥರ ಏನಿಲ್ಲ.
ಪ್ರತಿಸ್ಪರ್ಧಿಗಳೇನಾದ್ರು ಆಗ್ಬಿಡ್ತೀರಾ?
ಅವ್ರು ಹೇಳಿದ್ದಾರೆ, ಒಂದು ಒಂದು ಒಳ್ಳೆ ಸಲಹೆ ಹೇಳಿದ್ದಾರೆ. ಅವ್ರದ್ದು ಉದ್ದೇಶ ಬಹುಶಃ ತುಮಕೂರಿಗೆ ನಾನು ಹೆಚ್ಚು ಈಗ ತುಮಕೂರಿಗೆ ಓಡಾಡ್ತಾ ಇದ್ದ ದಸರಾ ಎಲ್ಲ ಮಾಡಿದ್ರೆ ಅದಕ್ಕೆ ತುಮಕೂರಲ್ಲಿ ನಿಲ್ಲಿ ಅಂತ ಅನ್ನೋ ಥರ ಏನೋ ಹೇಳಿರ್ಬೋದೇನೋ ಗೊತ್ತಿಲ್ಲ, ನಾನಿನ್ನೂ ಮಾತಾಡಿಲ್ಲ. It's a good good suggestion.
Tumakuru city ಇಲ್ಲ.
Suggestion
ಮಾತಾಡ್ತಾರ ಸರ್?
ಸರ್, ರಾಹುಲ್ ಗಾಂಧಿ ಅವರು ನವೆಂಬರ್ ಹತ್ತೊಂಬತ್ತಕ್ಕೆ ಸ್ಟೇಟಿಗೆ ಬರ್ತಾ ಇದ್ದಾರೆ ಅಂತ ಸರ್, ಕ್ಯಾಬಿನೆಟ್ ರೀಶಫಲ್ ಎಲ್ಲ ಚರ್ಚೆ ನಡೆಯುತ್ತೆ ಅಂತ ಒಂದು.
ಇನ್ನೂ ಅವ್ರದ್ದು ಇದು ಬಂದಿಲ್ಲ, ಟಿ ಪಿ ಬಂದಿಲ್ಲ, ಬಂದ ಮೇಲೆ ಗೊತ್ತಾಗುತ್ತೆ.
ಶತಮಾನ.
Sir, ಆರ್ನೂರು ಪಿ ಎಸ್ ಐ ಹುದ್ದೆಗಳ ನೇಮಕ ವಿಳಂಬ ಆಗ್ತಾ ಇದೆ ಸರ್.
Thank you.
ಮತ್ತೆ ಕಾನ್ಸ್ಟೇಬಲ್ ವಯಸ್ಸು ಸಡಿಲಿಕೆ ವಿಚಾರನೂ ಕೂಡ ಸಾಕಷ್ಟು ವಿಳಂಬ ಆಗ್ತಾ ಇದೆ ಅಂತ.
ಇಲ್ಲ ಇಲ್ಲ, ಈಗಾಗಲೇ ನಾವು ಈಗ ಬಹುಶಃ ಇನ್ನೊಂದು ಎರಡು ಮೂರು ದಿನದಲ್ಲಿ ಕಾನ್ಸ್ಟೇಬಲ್ಲು ನಾಲ್ಕು ಸಾವಿರದ ಆರುನೂರು ಜನ ಕಾನ್ಸ್ಟೇಬಲ್ಸಿಗೆ ರೆಕ್ರೂಟ್ಮೆಂಟ್ ನೋಟಿಫಿಕೇಷನ್ ಆಗುತ್ತೆ. ಇನ್ನೊಂದು ಎರಡು ಮೂರದಲ್ಲಿ ಆಗುತ್ತೆ. ಸಿ ಎಮ್ ಸಿ ಎಮ್ ಹತ್ರ ಹೋಗಿದೆ ಫೈಲು. ಮುಂದೆ ಈಗ ಐನೂರ ನಲ್ವತ್ತೈದು ಸಬ್ ಇನ್ಸ್ಪೆಕ್ಟ್ರದ್ದು ಮಾಡಿ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಈಗಾಗಲೇ ಆರು ಏಳು ತಿಂಗಳಾಯಿತು. ಅವರು ಇನ್ನೊಂದು ನಾಲ್ಕು ತಿಂಗಳಿಗೆ ಅವರು ಡಿಪಾರ್ಟ್ಮೆಂಟಿಗೆ ಬರ್ತಾರೆ. ನಾನ್ನೂರ ಎರಡು ಜನದ್ದು ಕೂಡ ನಾವು ಆದೇಶ ಇಶ್ಯೂ ಮಾಡಿದ್ದೀವಿ. ಅಲ್ಲಿಗೆ ನಮಗೆ ಹೆಚ್ಚು ಕಡಿಮೆ ನೈನ್ ಹಂಡ್ರೆಡ್ ಆಡು ಸಬ್ ಇನ್ಸ್ಪೆಕ್ಟ್ರದ್ದು ಆಗುತ್ತೆ. ಈಗ ಕಾನ್ಸ್ಟೇಬಲ್ಸ್ದು ನಮ್ಮಲ್ಲಿ ಒಂದು ಹದಿನೈ ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ. ಅದನ್ನು ನಾವು ಹಂತ ಹಂತವಾಗಿ ಮಾಡ್ತೀವಿ. ಈಗ ಐದು ಸಾವಿರ ನಾವೀಗ ಮಾಡಿಬಿಡ್ತೀವಿ, ಅದಾದಮೇಲೆ ಇನ್ನೊಂದು ಐದು ಸಾವಿರ ಆ ಥರ ಮಾಡ್ಕೊಂಡು ಹೋಗ್ತೀವಿ. ಯಾಕೆಂದ್ರೆ ನಮ್ಗೆ ಟ್ರೈನಿಂಗ್ ಕೊಡೋದಕ್ಕೂ ಜಾಗ ಬೇಕಲ್ಲ, ಒಂದೇ ಸರಿ ಮಾಡೋಕ್ಕಾಗೋದಿಲ್ಲ. ಟ್ರೈನಿಂಗ್ ಕೊಡೋದಕ್ಕೂ ಕೂಡ ನಮಗೆ ನಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಏನಿದೆ ಅದು ಕೆಪಾಸಿಟಿನ ನೋಡಿಕೊಂಡು ನಾವು ಮಾಡ್ತೀವಿ.
Okay sir.
Thank you.